ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನವಗ್ರಹಗಳಲ್ಲಿ ಅತ್ಯಂತ ಪ್ರಮುಖ ಗ್ರಹವೆಂದು ಪರಿಗಣಿಸಲ್ಪಡುವ ಗುರು ಗ್ರಹದ ವಿಶೇಷ ಪ್ರಕ್ರಿಯೆಯೊಂದರ ಕುರಿತಾಗಿ ತಿಳಿದುಕೊಳ್ಳಲಿದ್ದು, ಇಲ್ಲಿ ಗುರು ಗ್ರಹದ ಈ ವಿಶೇಷ ಪ್ರಕ್ರಿಯೆಯ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಈ ವಿಶೇಷಾವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರ ಪಡೆದುಕೊಳ್ಳಲಿರುವ ವಿಶೇಷ ಫಲಗಳ್ಯಾವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಜ್ಞಾನ ಮತ್ತು ಪ್ರಗತಿಯ ಕಾರಕ ಗ್ರಹನೆಂದು ಪರಿಗಣಿಸುವ ಗುರು ಗ್ರಹವು ಪ್ರಸ್ತುತ ವೃಷಭ ರಾಶಿಯಲ್ಲಿ ವಕ್ರಿಯ ಸ್ಥಿತಿಯಲ್ಲಿ, ಅಂದರೆ ಹಿಮ್ಮುಖ ಚಲನೆ ಹೊಂದಿರುವುದರ ಮೂಲಕ ಗೋಚರಿಸುತ್ತಲಿದೆ. ವರ್ಷ 2024ರ ಅಕ್ಟೋಬರ್ ತಿಂಗಳಿನ 10ನೇ ತಾರೀಕಿನ ದಿನದಂದು ಗುರುದೇವನು ವೃಷಭ ರಾಶಿಯಲ್ಲಿ ವಕ್ರಿಯಾಗಿ ಪರಿವರ್ತನೆ ಹೊಂದಿದ್ದನು. ಆದರೀಗ ವರ್ಷ 2025ರ ಫೆಬ್ರವರಿ ತಿಂಗಳಿನ 4ನೇ ತಾರೀಕಿನ ದಿನದಂದು ಗುರುದೇವನು ವೃಷಭ ರಾಶಿಯಲ್ಲಿದ್ದುಕೊಂಡೇ ವಕ್ರಸ್ಥ ಸ್ಥಿತಿಯಿಂದ ಹೊರಬಂದು ಮಾರ್ಗಿಯಾಗಿ, ಅಂದರೆ ನೇರ ಸಂಚಾರವನ್ನು ಕೈಗೊಳ್ಳಲಿರುವನು. ಇಲ್ಲಿ ಗುರುದೇವನು ಮಾರ್ಗಿಯಾಗಿ ಪರಿವರ್ತನೆ ಹೊಂದುವುದು ಬಹುತೇಕ ಎಲ್ಲ ದ್ವಾದಶ ರಾಶಿಯ ಜಾತಕದವರ ಮೇಲೂ ವಿಶೇಷ ಪ್ರಭಾವ ಬೀರಲಿದೆ. ಕಾರಣ, ಗುರು ಗ್ರಹವು ನವಗ್ರಹಗಳಲ್ಲಿಯೇ ಅತ್ಯಂತ ಪ್ರಮುಖ ಗ್ರಹವಾಗಿರುವುದರ ಜತೆಗೆ ಒಂದು ಶುಭ ಗ್ರಹವೆಂದು ಪರಿಗಣಿಸಲಾಗಿದೆ. ವಿಶೇಷವಾಗಿ ವೈದಿಕ ಜ್ಯೋತಿಷ್ಯದ ಪ್ರಕಾರ ಗುರು ಗ್ರಹವನ್ನು ಒಂದು ಲಾಭಕಾರಿ ಗ್ರಹನೆಂದು ಸಹ ಉಲ್ಲೇಖಿಸಲಾಗಿದೆ. ಗುರು ಬೃಹಸ್ಪತಿ ದೇವನು ಶಿಕ್ಷಣ, ವಿವಾಹ, ಸಂತಾನ, ಭಾಗ್ಯ, ಧನ, ಆಧ್ಯಾತ್ಮಿಕತೆ ಮತ್ತು ಭಕ್ತಿಯಂತಹ ವಿಷಯದ ಕಾರಕ ಗ್ರಹನೂ ಕೂಡ ಆಗಿದ್ದಾನೆ. ಹೀಗಾಗಿ ಗುರುಗ್ರಹದ ಸದೃಢ ಸ್ಥಿತಿಯು ಈ ಎಲ್ಲಾ ಕ್ಷೇತ್ರಗಳ ಮೇಲೆ ಕೇವಲ ಸಕಾರಾತ್ಮಕ ಪ್ರಭಾವಗಳನ್ನೇ ಬೀರುತ್ತದೆ. ವೈದಿಕ ಜ್ಯೋತಿಷ್ಯದ ಅನುಸಾರ ಯಾರದ್ದಾದರೂ ಕುಂಡಲಿಯಲ್ಲಿ ಗುರು ಬೃಹಸ್ಪತಿ ದೇವನ ಕೃಪೆ ಉಂಟಾದರೆ ಅಂತಹ ವ್ಯಕ್ತಿಯು ಅಧಿಕ ಧಾರ್ಮಿಕ ಪ್ರವೃತ್ತಿಯ ಮತ್ತು ಆ ವ್ಯಕ್ತಿಯಲ್ಲಿ ಸಾತ್ವಿಕ ಗುಣ ಸ್ವಭಾವಗಳು ವಿಕಸಿತಗೊಳ್ಳುತ್ತವೆ. ಇದರಿಂದಾಗಿ ವ್ಯಕ್ತಿಯು ಆಧ್ಯಾತ್ಮಿಕ ವಿಷಯಗಳ ಸಾರ ಅರಿತುಕೊಳ್ಳುವುದರೊಂದಿಗೆ ಜೀವನದ ಮೌಲ್ಯಗಳನ್ನು ತನ್ನೊಳಗೆ ಅಳವಡಿಸಿಕೊಳ್ಳುತ್ತಾನೆ. ವಿಶೇಷವಾಗಿ ಯಾರ ಪಾಲಿಗೆ ಗುರು ಬೃಹಸ್ಪತಿ ದೇವನು ಸದೃಢ ಅವಸ್ಥೆಯಲ್ಲಿ ಇರುತ್ತಾನೋ ಅಂತಹ ವ್ಯಕ್ತಿಗಳು ಸಮಾಜದಲ್ಲಿ ಹೆಚ್ಚು ಗೌರವಾನ್ವಿತನು ಮತ್ತು ಸಮಾಜದಿಂದ ಸಮ್ಮಾನವನ್ನು ಹೊಂದುತ್ತಾರೆ. ಜತೆ ಜತೆಗೆ ಇಂತಹ ಜಾತಕದವರು ಪ್ರತಿಷ್ಠೆ ಮತ್ತು ಉಚ್ಚ ಪದವಿಯನ್ನು ಸಹ ಪಡೆದುಕೊಳ್ಳುತ್ತಾರೆ. ಹಾಗೆ ಗುರುದೇವನ ಸದೃಢ ಸ್ಥಿತಿಯು ಗುರು ಹಿರಿಯರೊಂದಿಗೂ ಉತ್ತಮ ಸಂಬಂಧ ಹೊಂದುವ ಅವಕಾಶ ಕರುಣಿಸುತ್ತದೆ. ಇಷ್ಟೆಲ್ಲ ಮಹತ್ವಪೂರ್ಣತೆಯನ್ನು ಹೊಂದಿರುವ ಗುರುದೇವನು ಇಲ್ಲಿಯವರೆಗೂ ವಕ್ರಿಯ ಸ್ಥಿತಿಯಲ್ಲಿ ಗೋಚರಿಸುವ ಮೂಲಕ ತನ್ನ ಪೂರ್ಣ ಲಾಭದ ಫಲಗಳನ್ನು ಕರುಣಿಸುವಲ್ಲಿ ವಿಫಲನಾಗಿದ್ದನು. ಆದರೀಗ ಗುರುದೇವನು ಮಾರ್ಗಿಯಾಗಿ ಪರಿವರ್ತನೆ ಹೊಂದುವುದರ ಮೂಲಕ ಲಾಭದಾಯಕನಾಗಿ ಸಿದ್ಧಗೊಳ್ಳಲಿದ್ದಾನೆ. ಹಾಗಾದರೆ ಬನ್ನಿ, ಇಲ್ಲಿ ಫೆಬ್ರವರಿ ತಿಂಗಳಿನ 4ನೇ ತಾರೀಕಿನ ದಿನದಂದು ಮಾರ್ಗಿಯಾಗಿ ಪರಿವರ್ತನೆ ಹೊಂದಲಿರುವ ಗುರುದೇವನು ಇಲ್ಲಿಂದ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ.
ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಗುರುದೇವನು ಸಪ್ತಮ ಮತ್ತು ದಶಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತದಲ್ಲಿ ವೃಷಭ ರಾಶಿಯ ಮೂಲಕ ನಿಮ್ಮ ದ್ವಾದಶ ಭಾವದಲ್ಲಿಯೇ ವಿರಾಜಮಾನನಾಗಿರುವ ಗುರುದೇವನು ಇಲ್ಲಿಯೇ ನೇರ ಸಂಚಾರ ಅಂದರೆ ಮಾರ್ಗಿಯಾಗಿ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ದ್ವಾದಶ ಭಾವದಲ್ಲಿಯೇ ಗುರುದೇವನು ಮಾರ್ಗಿ ಆಗುತ್ತಿರುವುದು ಮಿಥುನ ರಾಶಿಯ ಜಾತಕದವರಿಗೆ ಬಹುತೇಕ ಶುಭ ಫಲಗಳನ್ನು ಪ್ರದಾನ ಮಾಡಲಿದೆ ಎಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಗುರುಗ್ರಹವು ಒಂದು ಶುಭಕರ ಗ್ರಹನಾಗಿದ್ದು ಇಲ್ಲಿ ಪ್ರಸ್ತುತ ನೇರ ಸಂಚಾರದ ವೇಳೆ ದ್ವಾದಶ ಭಾವದಲ್ಲಿ ಗೋಚರಿಸಿದಾಗ್ಯೂ ಲಾಭದ ಫಲಗಳನ್ನು ಪ್ರದಾನ ಮಾಡಲಿದ್ದಾನೆ. ಹೀಗಾಗಿ ಇಲ್ಲಿ ಈ ವಿಶಿಷ್ಟ ಸಮಯಾವಧಿಯಲ್ಲಿ ಬಹುತೇಕ ಮಿಥುನ ರಾಶಿಯ ಜಾತಕದವರು ಇಚ್ಛಿತ ಫಲಗಳನ್ನು ಹೊಂದುವುದರ ಮೂಲಕ ಇಲ್ಲಿಯವರೆಗೂ ಈಡೇರದೆ ಉಳಿದುಕೊಂಡಿದ್ದ ಮನೋಕಾಮನೆಗಳು ಸಂಪನ್ನಗೊಳ್ಳಬಹುದಾಗಿವೆ. ಅಲ್ಲದೆ ಇಲ್ಲಿ ನಿಮ್ಮ ಬಹುತೇಕ ಕಾರ್ಯಗಳಲ್ಲಿ ವಿಶೇಷ ಸಫಲತೆಯ ಪ್ರಾಪ್ತಿ ಉಂಟಾಗಲಿದೆ. ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ಪಾರಿವಾರಿಕ ಜವಾಬ್ದಾರಿಗಳನ್ನು ಸಹ ಉತ್ತಮ ರೀತಿಯಲ್ಲಿ ನಿಭಾಯಿಸಬಲ್ಲವರಾಗಿ ಕಂಡುಬರಲಿದ್ದು, ಹೀಗಾಗಿ ಇಲ್ಲಿ ನಿಮಗೆ ಪಾರಿವಾರಿಕ ಸುಖದ ಪ್ರಾಪ್ತಿಯೂ ಕೂಡ ಖಂಡಿತ ಉಂಟಾಗಲಿದೆ. ವಿಶೇಷವಾಗಿ ಈ ಅವಧಿಯಲ್ಲಿ ನಿಮಗೆ ನಿಮ್ಮ ತಂದೆ ತಾಯಿ ಹಾಗೆ ಹಿರಿಯ ಸಹೋದರ ಸಹೋದರಿಯ ಸಹಕಾರ ಲಭಿಸಲಿದೆ. ಇನ್ನು ಗುರು ಬೃಹಸ್ಪತಿ ದೇವನ ನೇರ ಸಂಚಾರದ ಶುಭ ಪ್ರಭಾವಗಳು ನಿಮ್ಮ ಲವ್ ರಿಲೇಶನ್ಶಿಪ್ ಮತ್ತು ಮ್ಯಾರಿಡ್ ಲೈಫ್ನಲ್ಲಿಯೂ ಕಂಡುಬರಲಿವೆ. ಇಲ್ಲಿ ನಿಮ್ಮ ಪ್ರೇಮ ಜೀವನವನ್ನ ವಿವಾಹ ಜೀವನದಲ್ಲಿ ಪರಿವರ್ತಿಸಿಕೊಳ್ಳಬಹುದಾದ ಅವಕಾಶಗಳು ನಿಮ್ಮದಾಗಿರಲಿವೆ. ಜತೆಗೆ ಇಲ್ಲಿ ವಿವಾಹಿತ ಜಾತಕದವರ ಜೀವನದಲ್ಲಿ ಅಪಾರ ಖುಷಿಯ ಆಗಮನವಾಗಬಹುದಾಗಿದ್ದು, ಇಲ್ಲಿ ಸಂಗಾತಿಯ ಕಡೆಯಿಂದಲೂ ಭರಪೂರ ಸಹಯೋಗ ಲಭಿಸಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ಲವ್ ರಿಲೇಶನ್ಶಿಪ್ ಸೇರಿದಂತೆ ಮ್ಯಾರಿಡ್ ಲೈಫ್ನಲ್ಲಿ ನಿಮ್ಮ ಸಂಬಂಧಗಳು ಸಾಕಷ್ಟು ಮಧುರತೆಯಿಂದ ಕೂಡಿರಬಹುದಾಗಿವೆ. ಈ ವಿಶೇಷ ಅವಧಿಯಲ್ಲಿ ಯಾತ್ರೆಗಳ ಯೋಗಗಳು ಕೂಡ ಸಾಕಷ್ಟು ಪ್ರಬಲವಾಗಿರಲಿದ್ದು, ಇಲ್ಲಿ ನೀವು ನಿಮ್ಮ ಸಂಗಾತಿಯೊಂದಿಗೆ ಅಥವಾ ಪರಿವಾರ ಜನರೊಂದಿಗೆ ಯಾವುದಾದರೂ ಯಾತ್ರೆಗೆ ತೆರಳಬಹುದಾದ ಸಾಧ್ಯತೆಯೂ ಕೂಡ ಇರಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿ ಸಾಕಷ್ಟು ಸಂತಸದ ವಾತಾವರಣ ಕಂಡು ಬರಲಿದೆ. ಇನ್ನು ಆರ್ಥಿಕ ದೃಷ್ಟಿಕೋನದಿಂದಲೂ ಈ ಸಮಯ ಖಂಡಿತ ನಿಮ್ಮ ಹಕ್ಕಿನಲ್ಲಿಯೇ ಇರಲಿದೆ. ಇಲ್ಲಿ ಆದಾಯದ ಮೂಲಗಳಲ್ಲಿ ವೃದ್ಧಿಯಾಗುವುದರೊಂದಿಗೆ ಹಣದ ಉಳಿತಾಯ ಮಾಡಲು ಸಹ ನಿಮಗೆ ಖಂಡಿತ ಸಾಧ್ಯವಾಗಲಿದೆ. ಇಲ್ಲಿ ವಿಶೇಷವಾಗಿ ಇಲ್ಲಿ ಸಾಲ ಸಂಬಂಧಿ ಇದ್ದ ಸಮಸ್ಯೆಗಳು ದೂರಗೊಳ್ಳುವುದು ನಿಮಗೆ ಮಾನಸಿಕ ರೂಪದಲ್ಲಿ ಹೆಚ್ಚು ನೆಮ್ಮದಿಯನ್ನ ಕರುಣಿಸಲಿದೆ. ಇದರ ಜೊತೆಗೆ ಇಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿಯೂ ಅಧಿಕ ಸಫಲತೆಯ ಯೋಗವಿರಲಿದ್ದು, ಇಲ್ಲಿ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಖಂಡಿತ ಇಚ್ಛಿತ ಫಲಗಳು ಲಭಿಸಲಿವೆ. ಜೊತೆಗೆ ಇಲ್ಲಿ ನಿಮಗೆ ಯೋಜನೆಗಳಲ್ಲಿ ನಿರೀಕ್ಷೆಗೂ ಮೀರಿದ ಲಾಭ ಲಭಿಸಲಿದೆ. ಜೊತೆಗೆ ಇಲ್ಲಿ ನಿಮ್ಮ ಕಾರ್ಯಕೌಶಲಕ್ಕೆ ಸ್ವತಃ ಹಿರಿಯ ಅಧಿಕಾರಿಗಳು ಪ್ರಶಂಸೆಯನ್ನ ವ್ಯಕ್ತಪಡಿಸಲಿದ್ದಾರೆ. ಇಲ್ಲಿಯವರೆಗೂ ವಕ್ರಿಯ ಸ್ಥಿತಿಯಲ್ಲಿದ್ದ ಗುರುದೇವನು ನಿಮ್ಮ ಅನೇಕ ಯೋಜನೆಗಳಲ್ಲಿ ನಷ್ಟವನ್ನು ಉಂಟು ಮಾಡುತ್ತಲಿದ್ದನು. ಅಲ್ಲದೆ ಇಲ್ಲಿಯವರೆಗೂ ನೀವು ಅದೆಷ್ಟೇ ಕಷ್ಟಪಟ್ಟು ಕೆಲಸ ಕಾರ್ಯಗಳನ್ನು ಪೂರೈಸಿದರೂ ಅದಕ್ಕೆ ತಕ್ಕುದಾದ ಫಲಗಳು ಲಭಿಸದೇ ಹೋಗಿರಬಹುದಾಗಿದೆ. ಆದರೆ ಈಗ ಪರಿಸ್ಥಿತಿಯಲ್ಲಿ ಸಂಪೂರ್ಣ ಬದಲಾವಣೆ ಕಂಡು ಬರಲಿದ್ದು, ಇಲ್ಲಿ ಖಂಡಿತ ನಿಮ್ಮ ವೃತ್ತಿ ಜೀವನವೂ ಈಗ ಏರುಗತಿಯಲ್ಲಿ ಸಾಗಲಿದೆ. ಈ ಹಿಂದಿನ ದಿನಗಳಂದು ನೀವು ಆಯಾವ ಯೋಜನೆಗಳಲ್ಲಿ ನಷ್ಟವನ್ನು ಅನುಭವಿಸಿದ್ದೀರೋ ಆ ಎಲ್ಲ ಯೋಜನೆಗಳು ಈಗ ನಷ್ಟವನ್ನು ಮರುಪೂರಣ ಮಾಡುವ ಕಾರ್ಯಗಳನ್ನು ಮಾಡಲಿವೆ. ಇಲ್ಲಿ ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿರುವ ಜಾತಕದವರ ಪಾಲಿಗೂ ಸಮಯ ಖಂಡಿತ ಫಲಪ್ರದವಾಗಿ ಸಾಬೀತಾಗಲಿದೆ. ಇಲ್ಲಿಯವರೆಗೂ ವಕ್ರಸ್ಥ ಸ್ಥಿತಿಯಲ್ಲಿದ್ದ ಗುರು ಬೃಹಸ್ಪತಿ ದೇವನು ನಿಮ್ಮ ವ್ಯಾಪಾರದಲ್ಲಿ ಅನೇಕ ರೀತಿಯ ಏರಿಳಿತದ ಸ್ಥಿತಿಗಳನ್ನು ನಿರ್ಮಾಣ ಮಾಡುತ್ತಲಿದ್ದನು. ವಿಶೇಷವಾಗಿ ಇಲ್ಲಿ ಶನಿದೇವನ ನೇರದೃಷ್ಟಿಯೂ ಕೂಡ ವ್ಯಾಪಾರ ಭಾವದ ಮೇಲೆ ನೆಟ್ಟಿದ್ದರಿಂದಾಗಿ ಗುರು ಗ್ರಹದ ಪ್ರಭಾವಗಳು ಕ್ಷೀಣಗೊಂಡಿದ್ದವು.
ಆದರೀಗ ಗುರುದೇವನು ನೇರ ಸಂಚಾರ ಕೈಗೊಳ್ಳುತ್ತಲೇ ಸಾಕಷ್ಟು ಸದೃಢ ಫಲಗಳು ನಿಮ್ಮದಾಗಲಿವೆ. ವಿಶೇಷವಾಗಿ ಇಲ್ಲಿ ಗುರುದೇವನ ಸದೃಢ ಸ್ಥಿತಿಯಿಂದಾಗಿ ಶನಿಯ ಕಠೋರತೆಯೂ ಕೂಡ ದೂರಗೊಳ್ಳಲಿದೆ. ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ವ್ಯಾಪಾರ ವಹಿವಾಟಿನಲ್ಲಿ ಉತ್ತಮ ಫಲಗಳನ್ನು ಹೊಂದಲು ಸಾಧ್ಯವಾಗಲಿದೆ. ಇಲ್ಲಿಯವರೆಗೂ ಉಂಟಾಗಿದ್ದ ನಷ್ಟದಿಂದ ಹೊರಬರಲಿರುವ ನೀವು ಈಗ ಇಲ್ಲಿಂದ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಲಾಭದ ಕಡೆಗೆ ಮುನ್ನಡೆಯಲಿದ್ದೀರಿ. ಇಲ್ಲಿ ನೌಕರಸ್ಥ ಜಾತಕದವರಿಗೆ ಈ ಅವಧಿಯಲ್ಲಿ ಹೊಸ ನೌಕರಿಯ ಆಫರ್ ಕೂಡ ಲಭಿಸಬಹುದಾಗಿದೆ. ವಿಶೇಷವಾಗಿ ಯಾರು ನೌಕರಿ ವಂಚಿತರಾಗಿದ್ದರೂ ಅವರಿಗೆ ಇಲ್ಲಿ ಖಂಡಿತ ಉತ್ತಮ ನೌಕರಿಯ ಪ್ರಾಪ್ತಿ ಉಂಟಾಗಲಿದೆ. ಹಾಗೆ ಇಲ್ಲಿ ಕೆಲ ಜಾತಕವರಿಗೆ ವಿದೇಶಿಯ ಕಂಪನಿಯಲ್ಲಿ ಅಥವಾ ವಿದೇಶಿಯ ನೌಕರಿಯ ಕರೆಯೂ ಕೂಡ ಬರಬಹುದಾಗಿದೆ. ಇಲ್ಲಿ ಯಾರು ಬಹುದಿನಗಳಿಂದಲೂ ಹೊಸ ವ್ಯಾಪಾರದ ಪ್ರಾರಂಭ ಮಾಡ ಬಯಸುತ್ತಲಿದ್ದರೂ ಅವರಿಗೂ ಕೂಡ ಉತ್ತಮ ಅವಕಾಶಗಳು ಲಭಿಸಲಿದ್ದು, ಇಲ್ಲಿ ಹೊಸ ವ್ಯಾಪಾರದ ಪ್ರಾರಂಭಕ್ಕೆ ಬೇಕಾದ ಎಲ್ಲ ರೀತಿಯ ಸಹಕಾರದ ಪ್ರಾಪ್ತಿ ನಿಮಗೆ ಉಂಟಾಗಲಿದೆ. ಜತೆಗೆ ಇಲ್ಲಿ ಪಾಲುದಾರಿಕೆಯ ವ್ಯಾಪಾರದಲ್ಲಿಯೂ ಉತ್ತಮ ಲಾಭ ನಿಮ್ಮದಾಗಿರಲಿದ್ದು, ಇಲ್ಲಿ ಖಂಡಿತ ಪಾಲುದಾರರ ಉತ್ತಮ ಸಹಕಾರವೂ ಕೂಡ ನಿಮಗೆ ಲಭಿಸಲಿದೆ. ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಸಮಯ ಖಂಡಿತ ಫಲಪ್ರದವಾಗಿರಲಿದೆ. ಇಲ್ಲಿ ವಿದ್ಯಾರ್ಥಿಗಳು ಕಡಿಮೆ ಸಮಯದಲ್ಲಿ ಹೆಚ್ಚು ಜ್ಞಾನಾರ್ಜನೆ ಹೊಂದುವಂತೆ ಕಂಡುಬರಲಿದ್ದು, ಇಲ್ಲಿ ಇಚ್ಛಿತ ರೀತಿಯ ಫಲಿತಾಂಶ ಹೊಂದಬಹುದಾಗಿದೆ. ಇನ್ನು ಆರೋಗ್ಯ ಸಂಬಂಧಿಯೂ ಈ ಸಮಯ ಬಹುತೇಕ ಶುಭಕರವಾಗಿರಲಿದೆಯಾದರೂ ಇಲ್ಲಿ ನೀವು ಆರೋಗ್ಯಕರ ಹವ್ಯಾಸಗಳನ್ನು ಹೊಂದಿರುವುದು ಉತ್ತಮವಾಗಿರಲಿದೆ. ಒಟ್ಟಾರೆಯಾಗಿ ಇಲ್ಲಿ ದೇವಗುರು ಬೃಹಸ್ಪತಿ ದೇವನ ನೇರ ಸಂಚಾರದ ಫಲಗಳು ಇಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಬಹುತೇಕ ಶುಭಕರ ಫಲಗಳನ್ನು ಹೊತ್ತು ತರಲಿದ್ದು, ಹೀಗಾಗಿ ಇಲ್ಲಿ ಈ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯುವುದು ಉತ್ತಮವಾಗಿರಲಿದೆ. ಈ ವಿಶೇಷಾವಧಿಯಲ್ಲಿ ನೀವು ಪ್ರತಿದಿನವೂ ಕೂಡ ಹನುಮಾನ ಚಾಲಿಸಾದ ಪಠಣೆ ಮಾಡುವುದು, ಹಾಗೆ ಇಲ್ಲಿ ಪ್ರತಿ ಗುರುವಾರದ ದಿನದಂದು ಬಾಳೆಯ ಗಿಡಕ್ಕೆ ಜಲ ಸಮರ್ಪಿಸುವುದು, ವಿಶೇಷವಾಗಿ ಹಣೆಯ ಮೇಲೆ ಕೇಸರಿಯ ಚಂದನದ ತಿಲಕವಿಟ್ಟುಕೊಳ್ಳುವುದು ಮಾಡಬೇಕು. ಇದರಿಂದಾಗಿ ಇಲ್ಲಿ ಹೆಚ್ಚು ಸಮೃದ್ಧಿಯ ಫಲಗಳು ಖಂಡಿತ ನಿಮಗೆ ಲಭಿಸಲಿವೆ. ವೀಕ್ಷಕರೇ, ಮಾರ್ಗಿ ಗುರುದೇವನ ವಿಶೇಷ ಪ್ರಭಾವಗಳ ಕುರಿತಾಗಿರುವ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.